ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾ ಇವತ್ತ ವಿಡಿಯೋ ಏನು ಮಾಡ್ಲತ್ತೀನಿ ಅಂದ್ರೆ ವೆಜ್ ಬಿರಿಯಾನಿ ಮಾಡ್ಲತ್ತಿದ್ದೆ ರೀ. ವೆಜ್ ಪಲಾವ್ ಅಂತಾರಲ್ವ ಅದು. ವೆಜ್ ಬಿರಿಯಾನಿ ವೆಜ್ ಪಲಾವ್ಗೂ ಏನು ವ್ಯತ್ಯಾಸ ಅದ ಅಂತ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ಟೇಸ್ಟು ಮಾಡೋ ರೀತಿ ಎಲ್ಲ ಸೇಮ್ ಆಗಿರ್ತದೆ. ಹಂಗಂತೇಳಿ ನಾನು ನಿಮಗೆ ವೆಜ್ ಪಲಾವ್ ಅಂದ್ಕೊಂಡಿದ್ದವ್ರಿಗೆ ವೆಜ್ ಪಲಾವ್ ಅನ್ಕೋರಿ, ವೆಜ್ ಬಿರಿಯಾನಿ ಅನ್ಕೊಂಬೋರು ವೆಜ್ ಬಿರಿಯಾನಿ ಅನ್ಕೋರಿ. ಹಂಗಂತೇಳಿ ಎರಡು ಹೆಸರು ಹೇಳ್ತಾ ಇದ್ದೀನಿ ನಾನು. ವೆಜ್ ಬಿರಿಯಾನಿ ಯಾವ ಥರ ಮಾಡ್ತೀನಿ ನಾನು ನನ್ನ ಸ್ಟೈಲ್ನಲ್ಲಿ ಅಂಥೇಳಿ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಎಷ್ಟು ಚಂದ ಚಂದ ವಿಡಿಯೋ ಮಾಡಿ ಹಾಕ್ಲತ್ತರು ನಂಗೆ ವ್ಯೂಸೇ ಹೊಂಟಿಲ್ಲ ಫ್ರೆಂಡ್ಸ್, ಯಾಕಂತ ನನಗೆ ಗೊತ್ತೇ ಇಲ್ಲ. ನಾನೇನು ವೀಡಿಯೋನೇ ಕರೆಕ್ಟ್ ಮಾಡ್ಲತ್ತಿಲ್ಲ ಅಥವಾ ವಿಡಿಯೋದಾಗ ಏನಾದರೂ ಮಿಸ್ಟೇಕ್ ಮಾಡ್ತೀನಿ ಅಂತ ನಂಗೆ ಗೊತ್ತೇ ಆಗ್ಲತ್ತಿಲ್ಲ. ಸೊ ಪ್ಲೀಸ್ ಏನಾದರೂ ಮಿಸ್ಟೇಕ್ ಮಾತ್ರ ಏನು ಅಂಥೇಳಿ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ವ್ಯೂಸ್ನು ಯಾಕೆ ಬರ್ತಾಯಿಲ್ಲ ಅಂತ ನಂಗೆ ಗೊತ್ತಿಲ್ಲ. ಬರೀ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ವೆಜ್ ಬಿರಿಯಾನಿ ಯಾವ ಥರ ಮಾಡ್ತೀನಿ ಅಂಥೇಳಿ. ಖಂಡಿತ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅಂದ್ಕೊಂಡಿನಿ. ಬರ್ರಿ ಈಗ ನಾನು ವೆಜ್ ಬಿರಿಯಾನಿ ಯಾವ ಥರ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ ನೋಡಿರಿ. ನಾನೀಗ ಗ್ಯಾಸ್ ಹಚ್ಬಿಟ್ಟು ಒಂದು ಕುಕ್ಕರ್ ಇಕ್ಕಿದ್ದೀನಿ ಫ್ರೆಂಡ್ಸ್. ಇದ್ರೊಳಗೆ ಫೋನ್ ನೋಡಿ ಒಂದು ಎರಡು ಚಮಚದಷ್ಟು ಎಣ್ಣೆನ ಹಾಕ್ತಿದ್ದೀನಿ. ಎಣ್ಣೆ ಎಲ್ಲ ಚಂದ ಕಾಯ್ದ್ಮೇಲೆ ನೋಡಿರಿ ಒಂದೆರಡು ಪಲಾವ್ ಎಲೆ, ಒಂದೆರಡು ಸಣ್ಣದಾಗಿ ಚಕ್ಕೆ, ಒಂದೆರಡು ಇಲೈಚಿ, ಒಂದು ಮೂರು ಲವಂಗ ತೊಗೊಂಡಿನಿ. ಹಾಗೆ ಇದು ಶಾಜೀರ, ಜೀರಿಗೆ ಥರನೇ ಇರ್ತಾವ್ರಿ, ಬಟ್ ಜೀರಿಗೆ ಅಲ್ಲ, ಶಾಜೀರ ಅಂತಾರೆ. ಇವು ಸ್ವಲ್ಪ ಸ್ವಲ್ಪ ತೊಗೊಂಡಿನಿ, ಯಾಕಂದ್ರೆ ಇದು ಫ್ಲೇವರ್ ಭಾಳ ಇರ್ತದೆ ಅಂತೇಳಿ ಸ್ವಲ್ಪ ತೊಗೊಂಡಿನಿ ನೋಡಿರಿ. ಒಂದು ಅರ್ಧ ಚಮಚನೂ ಆಗಲ್ಲ ಇವು, ಅಷ್ಟು ತೊಗೊಂಡಿನಿ. ಇವನು ಹಾಕ್ತಿದ್ದೀನಿ ಫ್ರೆಂಡ್ಸ್ ನಾನು. ಈಗ ಇದ್ರೊಳಗೆ ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ ರೀ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ತಿದ್ದೀನಿ. ಈಗ ನೋಡ್ರಿ ಬಟಾಣಿ ತೊಗೊಂಡೀನಿ ನಾನು. ಎಷ್ಟು ಅಂದ್ರೆ ಒಂದು ಅರ್ಧ ಕಪ್ಪಷ್ಟು ಬಟಾಣಿನ ತೊಗೊಂಡಿನಿ, ಹಸಿ ಬಟಾಣಿ. ಬಟಾಣಿ ನಾನು ತೊಳೆದ್ಬಿಟ್ಟು ಹಾಕೊಂಡಿನಿ ಫ್ರೆಂಡ್ಸ್, ಹಾಗಾಗಿ ಎಣ್ಣೆಗೆ ಹಾಕ್ತಿಲ್ಕೆ ಇಷ್ಟು ಸೌಂಡ್ ಮಾಡ್ಲತ್ತದ ನೋಡ್ರಿ. ಬಟಾಣಿ ಸ್ವಲ್ಪ ಫ್ರೈ ಆದ್ಮೇಲೆ ನಾನಿಲ್ಲಿ ನೋಡ್ರಿ ಹಸಿ ಮೆಣಸಿನ್ಕಾಯಿನ ತೊಗೋತಿದ್ದೀನಿ. ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿನ ಕಟ್ಟಿ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ.
ಈಗ ನೋಡ್ರಿ, ಒಂದು ದೊಡ್ಡ ಸೈಜು ಉಳ್ಳಾಗಡ್ಡಿನ ಈ ಥರ ಉದ್ದುದ್ದು ಕಟ್ ಮಾಡಿಕೊಂಡೆ. ಹಾಗೆ ಒಂದು ಆಲೂಗಡ್ಡೆ ಕಟ್ ಮಾಡಿಕೊಂಡಿನಿ ರೀ, ದಮ್ ದಮ್ಮ ಪೀಸಸ್ ಆಗಿ ಸಿಪ್ಪಿ ತೆಗೆದು ಕಟ್ ಮಾಡಿಕೊಂಡಿನಿ ಫ್ರೆಂಡ್ಸ್. ನಿಮ್ಗೆ ಸಿಪ್ಪಿ ತೆಗೆಯಲ್ದೇ ಇಲ್ದ್ರೂ ನಡೀತದ. ಹಾಗೆ ಸಣ್ಣ ಸಣ್ಣದಾಗಿ ಕ್ಯಾರೆಟ್ನ ಕಟ್ ಮಾಡಿಕೊಂಡಿನಿ. ಹಾಗೆ ಎರಡು ಕ್ಯಾಪ್ಸಿಕಮ್ ಕಟ್ ಮಾಡಿಕೊಂಡಿನಿ. ಬಿನಿಸ್ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡಿನಿ ರೀ ನಾನು. ಈಗ ಇವು ಅಷ್ಟೂ ಹಾಕ್ತೀನಿ ನೋಡಿ. ಫಸ್ಟ್ ಉಳ್ಳಾಗಡ್ಡಿ ಹಾಕ್ತೀನಿ ಫ್ರೆಂಡ್ಸ್. ಉಳ್ಳಾಗಡ್ಡಿ, ಗಜ್ಜರಿ, ಕ್ಯಾಪ್ಸಿಕಮ್ ಅವೆಲ್ಲ ಒಟ್ಟಿಗೆ ಹಾಕ್ತೀನಿ. ಆಲೂ ಒಂದು ಸ್ವಲ್ಪ ಇವೆಲ್ಲ ಫ್ರೈ ಆದಮೇಲೆ ಹಾಕ್ತೀನಿ, ಯಾಕಂದ್ರೆ ಆಲೂ ಜಲ್ದಿನೇ ಕುದ್ದು ಬಿಡ್ತಾವ್ರಿ. ಹಾಗಾಗಿ ಆಲೂಗಡ್ಡೆ ಪೂರ್ತಿಯಾಗಿ ಕುದ್ದು ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ ನೋಡಿ. ಈ ಸತ ಒಂದು ಒಂದು ಸತಿ ಚಂದ ಕಲಸ್ಕೊತೀನಿ ನಾನು ವೆಜಿಟೇಬಲ್ಸ್ ಎಲ್ಲ. ಈಗ ಇದಕ್ಕೆ ನಾನು ಉಪ್ಪು ಹಾಕೋತಿದ್ದೀನಿ ರೀ, ಒಂದೆರಡು ಚಮಚದಷ್ಟು ಉಪ್ಪು ಹಾಕೋತಿದ್ದೀನಿ. ಹಾಗೆ ಅಲ್ಲ ಬೆಳಗಡ್ಡಿ ಪೇಸ್ಟ್ನ ಹಾಕೋತಿದ್ದೀನಿ ಒಂದು ಚಮಚದಷ್ಟು. ಹಾಗೆ ಅರಿಶಿನ ಒಂದು ಚಮಚ ಹಾಕೋತೀನಿ ನೋಡಿ. ಇವೆಲ್ಲ ಇವೆಲ್ಲಾನು ಚಂದ ಮಿಕ್ಸ್ ಮಾಡಿಬಿಟ್ಟು ಈಗ ನಾನು ಕುಕ್ಕರ್ ಹಾಕೊಂಡು ಸ್ವಲ್ಪ ಈ ಥರ ಉಲ್ಟಾ ಮುಚ್ಚಿಬಿಟ್ಟಿರ್ತೀನಿ ರೀ, ತರಕಾರಿ ಸ್ವಲ್ಪ ಸಾಫ್ಟ್ ಆಗ್ಲಂತ ಹೇಳ್ಬಿಟ್ಟು. ಫ್ರೆಂಡ್ಸ್ ನೋಡಿರಿ, ಒಂದು ಎರಡು ನಿಮಿಷ ಹಂಗೆ ಪ್ಲೇಟ್ ಮುಚ್ಚಿಬಿಟ್ಟು ಇಕ್ಕಿದ್ದೀನಲ್ವ, ಈಗ ನಾನು ತೆಗೆದು ನೋಡ್ತೀನಿ. ಮಸ್ತ್ ಸಾಫ್ಟ್ ಆಗ್ಯಾವ ಫ್ರೆಂಡ್ಸ್ ತರಕಾರಿ ಎಲ್ಲ ನೋಡ್ರಿ, ಚಂದ ಕಲರ್ ಮಸ್ತ್ ಕಾಣ್ತದ, ನೀವು ನೋಡ್ತಿರ್ಬೋದು ನೋಡ್ರಿ. ಈಗ ಇದಕ್ಕೆ ನಾನು ಕಟ್ ಮಾಡಿಕೊಂಡಿರೋ ಆಲೂಗಡ್ಡೆನ ಹಾಕ್ತೀನಿ. ನಾನು ಒಂದೇ ಆಲೂಗಡ್ಡೆ ಕಟ್ ಮಾಡಿಕೊಂಡಿನಿ ರೀ ನೋಡ್ರಿ, ಈ ಥರ ದಮ್ ದಮ್ಮ ಪೀಸಸ್ ಕಟ್ ಮಾಡ್ಕೊಂಡಿನಿ. ಹಾಗೆ ಒಂದು ಟೊಮೆಟೊನ ಕಟ್ ಮಾಡಿಕೊಂಡಿನಿ. ಈಗ ಇದನ್ನು ಚಂದ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ನಾನು ಫ್ರೆಂಡ್ಸ್. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟೇ ಗರಂ ಮಸಾಲಾನ ಹಾಕೋತಿದ್ದೀನಿ. ಗರಂ ಮಸಾಲ ಬಿಟ್ಟು ನಾನು ಯಾವುದನ್ನೂ ಈ ಮಸಾಲೆ ಯೂಸ್ ಮಾಡ್ತಾ ಇಲ್ರಿ, ಯಾಕಂದ್ರೆ ಪಲಾವ್ ಎಲೆ ಚಕ್ಕೆ ಅವೆಲ್ಲ ಹಾಕಿದ್ದೀನಲ್ಲ, ಅದೇ ಆದಷ್ಟು ಫ್ಲೇವರ್ ಕೊಡ್ತದ. ಈಗ ನೋಡ್ರಿ, ಈಗ ಅಕ್ಕಿ ಕುದಿಲಕ್ಕೆ ಒಂದು ಕಡೆ ಹೆಸರು ಇಕ್ಕಿದ್ದೀನಿ ನಾನು. ಹಾಗೆ ಅಕ್ಕಿನ ನೆನೆಗೆ ಇಕ್ಕಿದ್ದೀನಿ ರೀ ಒಂದು ಹಾಫ್ ಆನ್ ಅವರ್. ಇವು ನೀರು ಸೋಸ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಈಗ ನೋಡ್ರಿ, ತರಕಾರಿ ಎಲ್ಲ ಸ್ವಲ್ಪ ಚಂದ ಸಾಫ್ಟ್ ಆಗ್ಯಾವ ನೋಡ್ರಿ, ಚಂದ ಸಾಫ್ಟ್ ಆಗ್ಯಾವ ತರಕಾರಿ ಎಲ್ಲ. ಈಗ ನಾನು ನೆನೆಕ್ಕೆ ಇಟ್ಕೊಂಡಿರೋ ಅಕ್ಕಿನ ಹಾಕ್ತಿದ್ದೀನಿ ರೀ.
ನಾನಿಲ್ಲಿ ಒಂದು ಎರಡು ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಚಂದ ಗ್ಯಾಸ್ ಫ್ಲೇಮ್ ಫುಲ್ ಇಕ್ಕಿ ಚಂದ ಒಂದು ಸತಿ ಮಿಕ್ಸ್ ಮಾಡ್ಕೊಂಡು ಬರ್ತೀರಿ. ಕಲರು ಸ್ಮೆಲ್ ಅಂತೂ ಭಾಳ ಸಖತ್ ಹೊಂಟದ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿರಿ, ನಾನು ಈಗ ಕರಿಬೇವನ್ನ ಹಾಕ್ತಿದ್ದೀನಿ. ನಾನು ಫೋಣ್ಗಿದಾಗ ಹಾಕಿಲ್ರಿ, ನೀವು ಬೇಕಾದ್ರೆ ಫೋಣ್ಗಿದಾಗ ನಾವು ಹಾಕೋಬೋದು.
ನೋಡ್ರಿ ಕಲರ್ ಎಷ್ಟು ಮಸ್ತ್ ಬಂದದ ಅಂಥೇಳಿ. ನಾನು ನಿಮಗೆ ಡಿಟ್ಟು ಇದು ಸೇಮ್ ಇದೇ ತೋರಿಸ್ಲಕ್ಕ ನಮ್ಮಲ್ಲಿ ಟ್ರಿಪೋಡ್ ಇಕ್ಲಕ್ಕ ಜಾಗ ಪ್ಲೇಸ್ ಇಲ್ಲ ಫ್ರೆಂಡ್ಸ್, ಹಂಗಾಗಿ ಸೈಡಿಗೆ ಇಟ್ಟಿದ್ದೀನಿ ನಾನು. ಈಗ ನೋಡ್ರಿ ಈ ಕಡೆ ಅಕ್ಕಿಗೆ ಹೆಸರು ಇಕ್ಕಿದೆಯಲ್ಲ, ಇವು ನೀರು ಹಾಕೋತಿದ್ದೀನಿ ನಾನು. ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿನಿ. ಹಾಗೆ ನಾಲ್ಕೂವರೆ ಗ್ಲಾಸಷ್ಟು ನೀರನ್ನ ಗರಂ ಮಾಡ್ಕೊಂಡಿನಿ ರೀ. ಯಾಕಂದ್ರೆ ತರಕಾರಿ ಎಲ್ಲ ಬೇಯ್ಲಾಕ ನೀರು ಸ್ವಲ್ಪ ಎಕ್ಸ್ಟ್ರಾ ಬೇಕಲ್ರಿ, ಹಂಗಂಥೇಳಿ. ಈಗ ಚಂದ ಒಂದು ಸತಿ ಕಲಸ್ಬಿಟ್ಟು ಈಗ ನೀವು ಉಪ್ಪು ಟೇಸ್ಟ್ ನೋಡ್ಬೋದು. ಉಪ್ಪಿಗೆ ಏನೋ ಸ್ವಲ್ಪ ಕಮ್ಮಿ ಹತ್ಲತ್ತು ಅಂದ್ರೆ ನೀವು ಹಾಕೋರಿ. ನನ್ನ ಹತ್ರ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ಲತ್ತಿತ್ತು ರೀ, ಹಂಗಂತೇಳಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಈ ಥರ ಚಂದ ಮಿಕ್ಸ್ ಮಾಡ್ಕೊಂಡೀನಿ. ಈಗ ನೋಡ್ರಿ ನಾನು ಕುಕ್ಕರ್ ಡಕ್ಕನ್ನ ಹಚ್ಚಿಬಿಡ್ತೀನಿ. ಒಂದು ವಿಸಿಲ್ ಆಯಿತು ಅಂದ್ರೆ ಆಯಿತು ಫ್ರೆಂಡ್ಸ್, ಅನ್ನ ಆದಂಗೆ ಲೆಕ್ಕ. ಫ್ರೆಂಡ್ಸ್ ನೋಡ್ರಿ ಈಗ ಒಂದು ವಿಸಿಲ್ ಆಗ್ಯದ, ಹವನೂ ಬಿಟ್ಟದ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು ಎಷ್ಟು ಮಸ್ತ್ ಬಂದದ್ರಿ ಬಿರಿಯಾನಿ ಅಂಥೇಳಿ. ನೋಡ್ರಿ ಒಳಗೆಲ್ಲ ತರಕಾರಿ ಎಲ್ಲ ಮಸ್ತ್ ಬೆಂದವ, ನೀವು ನೋಡ್ತಿರ್ಬೋದು. ಈಗ ಇದನ್ನು ಒಂದು ಪ್ಲೇಟ್ನಾಗ ಸರ್ವ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲಿಗೆ.
ಬಿರಿಯಾನಿ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಅಲ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಮಾಡಿರಿ. Thanks for watching friends.